ಹನುಮೇಶ ಭಟಾರಿ, ಶ್ರೀನಿಜ ಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘ ಗಂಗಾವತಿ ತಾಲೂಕಾ ಅಧ್ಯಕ್ಷರು, ರಾಮದುರ್ಗ ಅಂಬಿಗರ ಗಂಗಾಮತ ಸಮಾಜದ ತಾಲೂಕಾ ಅಧ್ಯಕ್ಷರು ಅಶೋಕ್ ಬಾಲೇಕಾರ್, ಉಪಾಧ್ಯಕ್ಷ ಉದಯ್ ಎಂ ಸುಣಗಾರ್, ಪ್ರಕಾಶ್ ಹೊಳೆಯಪ್ಪನವರು, ಪ್ರಧಾನ ಕಾರ್ಯದರ್ಶಿ ಜಿಪಿ ಸುಣಗಾರ್, ಕೋಶಾಧ್ಯಕ್ಷರು ಪರಶುರಾಮ್ ಬಾರ್ಕಿ, ಮಾರುತಿ ಸುಣಗಾರ್, ಸುರೇಶ್ ಬಾರ್ಕೇರ್, ಸುವಾಸ್ ಬಾರ್ಕೇರ್, ಶರಣಪ್ಪ ಸುಣಗಾರ್, ಮಹಾದೇವಿ ಜಾಲ್ಗಾರ್, ಶಿವಾನಂದ ಅಂಬಿಗೇರ್ ಉಪಸ್ಥಿತರಿದ್ದರು.
ಅದೇ ಏರಿಯಾದ ಯುವಕ ಗಿರೀಶ್ ಸಾವಂತ್ ಎಂಬ ಒಂದು ಯುವಕ ಬಂದು ಪದೇ ಅವರ ಮನೆಯಲ್ಲಿ ಚಾಕುವಿಂದ ಚುಚ್ಚಿ ಹತ್ಯೆಯನ್ನು ಮಾಡಿದ್ದಾನೆ. ನಿಜವಾಗಿ ಹೇಳ್ಬೇಕಂದ್ರೆ ಇದು ಖಂಡನೀಯ. ಈ ನೇಹದು ಮಾಸುವ ಮುನ್ನವೇ ಇದು ಎರಡನೇ ಕೊಲೆ ಹುಬ್ಳಿಯಲ್ಲಿ. ಈ ಸರ್ಕಾರ ಯಾಕೆ ಎಚ್ಚೆತ್ತುಕೊಡ್ತಾ ಇಲ್ಲ? ಇವಾಗ ಅದೇ ಹುಬ್ಳಿಯಲ್ಲಿ ಎರಡು ಕೊಲೆ ಆಗಿದೆ, ಇನ್ನ ಒಂದು ಹತ್ತು ಕೊಲೆ ಆದ್ಮೇಲೆ ಏನೋ ಎನ್ಕೌಂಟರ್ ಮಾಡ್ತಾರಾ? ಹಾ, ಇವಾಗ ಎರಡು ಕೊಲೆ ಅಂದ್ರೆ ಕೊಲೆ ಆದ್ರೂ ಕೂಡ ಸಾಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಯಾದ ನಮ್ಮ ಡಿ ಕೆ ಶಿವಕುಮಾರ್ ಅವರವರು ಏನು ಏನ್ ಮಾಡ್ತಾ ಇದ್ರಿ ನೀವು? ದಯವಿಟ್ಟು ಹೇಳ್ತಾ ಇದ್ದೀನಿ. ಇನ್ನ ಯಾಕಂದ್ರೆ ನಿಮ್ಮನೆ ಹೆಣ್ಮಕ್ಳಾದ್ರೇನು, ನಮ್ಮನೆ ಹೆಣ್ಮಕ್ಳಾದ್ರೆ, ಸಮಾಜದ ಯಾವ ಸಮಾಜದ ಹೆಣ್ಮಕ್ಳಾದ್ರೇನು, ಎಲ್ಲರೂ ಮಕ್ಳು ಮಕ್ಕಳೇ. ನೀವು ಈ ಸರ್ಕಾರಕ್ಕೆ ನಾನು ನಿಜವಾಗಿ ಹೇಳ್ತಿದ್ದೀನಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಇಂಥ ಕೊಲೆಗಳು ಆಗೋಂಥ ಈ ಕಾಮಿಕ ಯುವಕರನ್ನ, ಈ ತರ ನಡೆಸೋಂಥ ಯುವಕರನ್ನ ಎನ್ಕೌಂಟರ್ ಮಾಡಿ. ನಮ್ಮ ಯಾಕಂದ್ರೆ ಆ ಸಹೋದರಿಗೆ ತಂದೆ ತಾಯಿ ಇಲ್ಲ, ಅಜ್ಜಿ ನೆರವಿದ್ರು. ಆ ಕುಟುಂಬಕ್ಕೆ ಆಕೆ ಒಂದು ಶಕ್ತಿ. ಸಹೋದರಿಗೆ, ಇಬ್ರು ಸಹೋದರಿಗೆ, ಅಜ್ಜಿಗೆ, ಆ ಕುಟುಂಬಕ್ಕೆ ನೆರವೇರಿಸೋದು ಅವಳೇ. ಇವತ್ತು ಆ ನಮ್ಮ ಸಹೋದರಿ ಇವತ್ತು ಕೊಲೆ ಆಗಿ ಹೋಗಿದ್ದಾಳೆ. ನಿಜ ಆ ಕುಟುಂಬ ಇವತ್ತು ಬೀದಿ ಪಾಲಿಗೆ ಬೀದಿ ಪಾಲಿಗೆ ಆಗಿದೆ. ಇವು ಹದಿನೆಂಟನೇ ತಾರೀಕಿಗೆ ಶನಿವಾರ ದಿನ ಅಂದು ನಮ್ಮ ಸಮಾಜದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಹುಬ್ಳಿಯಲ್ಲಿ ಹದಿನೆಂಟನೇ ತಾರೀಕಿಗೆ ನಮ್ಮ ಸಹೋದರಿ ಮನೆಯಿಂದ ಕೊಲೆಯಾದ ಅಂಜಲಿ ಸಹೋದರಿ ಮನೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಾರವರೆಗೂ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಅಷ್ಟಾದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದಿದ್ದರೆ ನಾವು ಇನ್ನು ಮುಂದೆ ಎಲ್ಲ ರಾಜ್ಯಾದ್ಯಂತ ವಿಧಾನಸೌಧ ಚಲೋ ಅಂತ ಮಾಡೋದಂತೂ ಸತ್ಯ. ಇವತ್ತು ಈ ಹದಿನೆಂಟನೇ ತಾರೀಕಿಗೆ ನಮ್ಮ ಸ್ವಾಮೀಜಿ ಕರೆ ನೀಡಿದ್ದನ್ನು ನೀವು ಅದನ್ನೇನು ನೀವು ನಿಭಾಯಿಸಿಲ್ಲ ಅಂದ್ರೆ ನಿಜವಾಗೂ ಇವತ್ತು ಮನೆ ಮನೆಗೂ ಗ್ರಾಮದಲ್ಲೂ ಎಲ್ಲ ಕಡೆಗೆ ನಾವು ಸೇರಿ ರಾಜ್ಯಾದ್ಯಂತ ಪ್ರತಿಭಟನೆ ಅಂತ ಮಾಡೋದು ಸತ್ಯ. ಇನ್ನು ಮುಂದೆ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಒಂದು ಆ ಕುಟುಂಬಕ್ಕೆ ಒಂದು ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಆ ಒಂದು ಗಿರೀಶ್ ಸಾವಂತನನ್ನು ಎನ್ಕೌಂಟರ್ ಮಾಡಿ ಬೇಕು, ಇಲ್ಲ ಶಿಕ್ಷೆಗೆ ಗಲ್ಲು ಶಿಕ್ಷೆಯನ್ನು ಗುರಿಯಾಗಿ ಮಾ ಗುರಿ ಕೊಡಿಸ್ಬೇಕು ಅಂತೇಳಿ ನಮ್ಮ ಸಮಾಜದ ವತಿಯಿಂದ, ರಾಮದುರ್ಗ ಅಂಬಿಗರ ಗಂಗಾಮತ ಸಮಾಜದ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ. Thank you.